ನನ್ನ ಕವನದ ಶೀರ್ಷಿಕೆ ದುಃಖದ ಪ್ರೀತಿ. ಬೇಡ ಬೇಡ ನೀ ಪ್ರೀತಿಸಬೇಡ, ಮೋಸದ ಪ್ರೀತಿ ಬೇಡ, ಪ್ರೀತಿ ಮಾಡಿ ಹಾಳಾಗಬೇಡ. ನಾ ತಿಳಿಸಿ ಹೇಳ್ತೀನಿ ನೀ ನೋಡ. ಪ್ರೀತಿ ಎನ್ನುವುದು ಹೃದಯಕ್ಕೆ ಹಾನಿಕರ, ಗೊತ್ತಿದ್ರು ಎಲ್ಲರೂ ಮಾಡೋದು ಪ್ರೀತಿ ಏಕೆ ಈ ಥರ. ಹುಡುಗಿಯರು ಎಂದರೆ ಗುಲಾಬಿ ಥರ, ನೋಡೋಕೆ ಬಹಳ ಸುಂದರ ಥರ. ಹೂವು ಚಂದ ಇದೆ ಎಂದು ಕೀಳಾಕೆ ಹೋದರೆ ಚುಚ್ಚುವ ಮುಳ್ಳು ಥರ. ಪ್ರೀತಿ ಮಾಡೋದು ಒಳ್ಳೆ ಥರ, ಹುಡುಗಿಯರು ಒಪ್ಪದೇ ಇದ್ದರೆ ಹಾನಿಕರ. ಹುಡುಗಿಯರು ಹೇಳೋ ಥರ ಒಪ್ಪಿದರೆ ಓಡುವುದು ಸಮುದ್ರ ಥರ. ಹುಡುಗಿಯರ ಮನಸ್ಸು ಉಸರುವಳಿ ಥರ, ಇವಳ ಮನಸ್ಸು ಕದಿಯುವುದು ಕಷ್ಟಕರ. ಕದ್ದ ಮೇಲೆ ಆಗುವುದು ಮುಸ್ಸಂಜೆ ಥರ. ಪ್ರೀತಿ ಮಾಡುವವರು ಅಂದರು ದೇವರ ಥರ, ಅದನ್ನು ಉಳಿಸು ತಾಜ್ ಮಹಲ್ ಥರ.
Like, share, comment, subscribe my channel, friends.